ಹೌದು ಮಾಮನ ಬಿಟ್ರು ನನ್ನ ರೇಪ್ ಮಾಡ್ತಾರ ಮಾಮ. ಎಷ್ಟು ಬರ್ಗ
ಏ ಎಂಜಾಯ್ ಮಾಡ್ಲಿ ಬಿಡು ಅಳಿ ಅಂದ್ರ.
ಏನು ಮಾಡ್ಲಿಕ್ಕೆ
ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ಏ ಬಾಯ್ ಅಳಿಂದ್ರ, ಏ ಒಂದ್ ಸೇರ್ ಹಾಕೋಣ ನಿನಗೆ. ಅದು ಬೇರೆ ಬೇಕಾ ನಿನಗೆ? ತೋರಿ ಬಾಯ್. ಗೌರೀಶ, ಮೊನ್ನೆ ಊರಾಗ ಒಂದ್ ಸುದ್ದಿ ಇದ್ದಿತ್ತು ಗೊತ್ತೈತೇನ?
ಓರಿ ಮತ್ತೇನ ಸುದ್ದಿ ಐತಿ ಯಪ್ಪ?
ಇವ್ರ ಅಣ್ಣಗೇನೋ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ರಂತ.
ಅವ್ರ ಹಗಲಿ ರಾತ್ರಿ ದುಡಿತಾರ್ರಿ, ಕೊಟ್ರು ಕೊಟ್ಟಿರ್ಬೇಕು ಬಿಡ್ರಲ್ಲ, ಏನು ಹೊಸಾದ.
ಅಲ್ಲೋ ಒಂದ್ ಎಕರೆಗೆ ನೂರು ಟನ್ ಕಬ್ಬು ಬೆಳೆಸ್ಯಾನಂತ ಅವ್ರ ಅಣ್ಣ.
ಅವ್ರ ಮಳಿ ಬಿಸಿಲ ಅನ್ನದ ಗಂಡ ಹೆಂಡತಿ ದುಡಿತಾರ್ರಿ, ಏನ್ ಬೇಸ್ರಿ ಬೇಸಿರ್ಬೇಕು.
ಅಲ್ಲೋ ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ ಏನಲ್ಲೇ?
ನಿಮಗ ಅವ್ರಿಗೆ ಭಾಳ ಫರಕ್ ಐತ್ರಿ ಗೌಡ್ರ. ಈಗ ಅವ್ರ ಹೊಲ್ದಾಗ ಮಂದಿ ಎಡಾಡ್ತಾರ, ನಿಮ್ ಹೊಲ್ದಾಗ ಹಂದಿ ಎಡಾಡ್ತಾರ. ನೋಡ್ಬೇಕು ನೀವು ಊರ್ ಬಾಟಿಗೆ ಇಪ್ಪತ್ತು ಎಕರೆ ಎಕರೆ ಮೀಟಿಂಗ್ ಮಂದಿ ಇರ್ತೈತೆ ಅಲ್ಲಿ
ಇರ್ಲಿ ಬಿಡು, ಅದನ್ನ ಹಿಂಗೆ ಬಿಟ್ಟು ಬಿಟ್ಟವಿ ನಾವು.
ಮೀಟಿಂಗ್ ರೀ.
ಹಾ, ಮತ್ ಇನ್ನೊಂದು ವಿಚಾರ, ಇರು ಬರು ಕಬ್ಬೆಲ್ಲ ಯಾವ್ದೋ ಫ್ಯಾಕ್ಟ್ರಿ ಕಳಿಸಿ ಬಂದದ ರೊಕ್ಕ ಎಲ್ಲ ತಗೊಂಡ ಇವ್ರ ಅಣ್ಣ ಅವನ ಹೆಂಡತಿಗೆ ಪದಕ ಮಾಡಿಸ್ಯಾನಂತ.
ಹೌದು ಹಾನ್ರಿ. ಒಟ್ಟ ಬರೀ ಪದಕದ ಮೇಲೆ ಇರ್ತೈತೆ ನನ್ನ ಕಣ್ಣು.
ಏ ನಾನು ನೋಡ್ಬೇಕಂತ ಮಾಡಿದ್ನೋ ಅನ್ನೋ ಪದಕ
ಪದಕ ನೋಡಕ್ ಹೊರ ಒದಕಿ ಬರ್ತಾವ್ರಿ.
ಒಮ್ಮೆರ ನೋಡುದನ ಮತ್ತ ಅದ್ರ ಹಿಂದ ಅವ್ ಇರುವನಲ್ಲ. ಅಲ್ಲ ಮತ್ತ ಕಬ್ಬು ಸುಟ್ಟೈತೆ ಅಂತ ಸುಳ್ಳ ಸುದ್ದಿ ಎಬ್ಸ್ಯಾನಂತ ಊರಾಗ.
ಅಲ್ಲ ಬದ್ಮಾಸ್ ಸುಳ್ಳರಿ.
ಇರು ಬರೋ ಸಾಲ ಎಲ್ಲ ಇವನ ಮ್ಯಾಲ ವರ್ಷಾನಂತ ಇವ್ರ ಅಣ್ಣ ಗಂಗಾವತಿ.
ಮತ್ತ ಪಾಪ ಇವನ್ ಗತಿ ಆ ಹ್ಯಾಂಗ್ರಿ ನಾ ಚ
ಅಣ್ಣತಮ್ರ ಅಂತಮ್ರಿಗೆ ಮೋಸ ಮಾಡೋದನ.
ಈ ಗೌಡ್ರೆಲ್ಲ ಬೇರೆ ಅವ್ರಲ್ಲ ನೀವು ಊರ ಮಂದಿ ಮೋತಿ ಹಂಗ ತೋರ್ಸವ.
ಹಾ, ಸುಮ್ಮ ನಮ್ಮ ಮಳೆ ಅಣ್ಣನ ಕಾಜಿ ಮಾಡ್ಬೇಕಾಕತ್ತೆ.
ಛೇ ಛೇ ಛೇ
ಹಾ, ನಾವ್ ಹೇಳಿದ್ ಇವ್ರು ಕೇಳುದು, ಹೋಗಿ ಇವ್ರು ಅವ್ರ ಮನೆಗೆ ಹೋಗಿ ಇವ್ರು ಅಣ್ಣನ ಕಾಲ ಕಾಲ ಮರಿಲೆ ಬಡಿದು ನಮಗೆ ಎದಕ್ ಬೇಕಾಗೈತನ?
ಹೇಳುದು ಹ್ಞೂ ನಮಗೆ ಯಾವ್ದಕ್ ಬೇಕ್ರಿ ಅಂತ ಜಗಳ ಹಚ್ಚೋದು.
ಅಂತಮ್ರ ಜಗಳ ಹಚ್ಚೋದ
ಗೌಡ್ರೆ, ನೀವು ಯಾರ ವಿಷಯ ಮಾತಾಡ್ತಾ ಇದ್ದೀರಾ?
ಇದು ನಿಮ್ಮದು ಅಲ್ಲ ನೋಡ್ರಿ, ಅದು ಇದು ಬೇರೆದವ್ರದ್ರಿ.
ಸತ್ಯ ಹೇಳದೆ ಹೋದ್ರೆ ನನ್ನ ಮೇಲೆ ಆನೆ
ನೀವು ಆನೆ ಹಾಕಿರಿ ನಮ್ಗೆ ಲುಕ್ಸಾನ್ ಮಾಡ್ರಿ ನೀವು.
ಮತ್ ಸಾತ್ರ ಅಂದ್ರೆ ಯಾರು?
ಸತ್ರ ನಮಗ ಅವಕಾಡ್ರಿ ಇರುವತಕಲ್ರಿ.
ಹಾ ಹೇಳಿ ಬಿಡು.
ಏನ ಈಗ ಮಂದಿ ಉಸಾಬರಿ ಮಾತಾಡಕ್ಕೆ ನಮ್ದೇನ್ ತಲಿ ಕೆಟ್ಟತ್ತನ?
ಅಂತ ಅಂದ್ರೆ ಇಷ್ಟೊತ್ತು ಮಾತಾಡಿದ್ದು ನನ್ನ ವಿಷಯನೇ.
ನಿಮ್ಮ ಅಣ್ಣನ ಸುದ್ದಿ ರೀ. ಆ ನಿಮ್ಮ ಧರ್ಮಾನ ನೋಡ್ರಿ, ಧರ್ಮಾನ ಸುದ್ದಿ ರೀ.
ಮಾಡಿದ ಮೋಸ ನನಗೆ.
ಬಾಳ್ ಮಾಡಿದನ್ರಿ ಮೋಸ.
ಲೇ ಧರ್ಮ್ಯ, ತಮ್ಮ ತಮ್ಮಂತ ಬಾಯಿಗೆ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದ ನಿನ್ನನ್ನ ಸುಮ್ಮನೆ ಬಿಡೋದಿಲ್ಲ. ಗೌಡ್ರೆ, ಅನ್ಯಾಯ ಆಗ್ತಿರೋ ನನ್ನನ್ನು ಬದುಕಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಾ.
ಹಾ,
ಮುಂದಿನ ದಾರಿನೂ ನೀವೇ ತೋರಿಸ್ಬೇಕು.
ನಾ ಹೇಳ್ದಂಗ ನೀವು ಹೂ ಅಂದ್ರ ನೋಡಕ್ರಿ, ಅವಳು ದೊಡ್ಡ ಹೆವೆನ ತೋರಿಸ್ತೀನಿ. ಬಿಜಾಪುರ ಮಾಡಿ ಅದ್ರ ಮ್ಯಾಲ ಒಂದು ಗೋಳು ಗುಮಟ.
ನೀನು ಟಿಕೆಟ್ ಇರದ ಒಳಗ್ ಬಿಡ್ತು ಆರ ನೀನು
ಹಳಿ ಅಂದ್ರೆ ನಾನು ಹೇಳ್ದಾಗೆ ಕೇಳ್ತೀರ ತಾನೆ?
ಖಂಡಿತ.
ಹಾ ಗೌರೀಶ, ಒಳಗಡೆ ಹೋಗಿ ಪಾಯಿಲ್ ತರಗ.
ಹೋರಿ. ಏ ತರ್ತನ್ರಿ.
ಅಂದ್ರೆ ನೀವ್ ನೀವೇನ್ ಮಾಡ್ಬೇಕು ಗೊತ್ತಾ?
ಹೇಳಿ
ನಿಮ್ ಕಬ್ಬು ಸುಟ್ಟಿರೋ ಸುದ್ದಿ ಅಂತೂ ಜಗಜ್ಜಾಹೀರ ಆಗಿದೆ. ನೀವು ಒಂದು ಚಿಕ್ಕದಾದ ಸುಳ್ಳು ಹೇಳ್ಬೇಕು.
ಏನಂತ?
ಏನಿಲ್ಲ ಅಣ್ಣ, ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗೆ ಬರ್ಬೇಕಾದ್ರೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಇದೊಂದು ಫಾರ್ಮೇಟ್ ತಗೊಂಡು ಬಂದದನ. ಇದ್ರ ಮೇಲೆ ಅನ್ನ ಮತ್ತು ಅತ್ತಿಯಮ್ಮ ಎರಡೆರಡು ಸಹಿ ಮಾಡ್ರಿ. ಸಹಿ ಮಾಡಿದ್ರೆ ಸರ್ಕಾರದಿಂದ ಒಂದು ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರಂತ ಕಬ್ಬು ಸುಟ್ಟು.
ಸುಳ್ಳ ಸುಳ್ಳ
ಅಷ್ಟು ಹೇಳಿ ಸಹಿ ಮಾಡಿಸ್ಕೊಂಡು ಬಂದ್ರಿ.
ಅವಾರ ಕೊಟ್ಟು ನಿಂಗೆ ಮದ್ವೆ ಮಾಡ್ಬಿಡ್ತು.
ಹಾ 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 ಮಾಡ್ತೀವಿ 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 ಮಾಡ್ತೀವಿ.
ನೀವು ಹೇಳಿದ ಕೆಲಸ ಮಾಡ್ಕೊಂಡ್ಬರೋದು ನನ್ನ ಕರ್ತವ್ಯ.
ಹಾ
ಮಾಡ್ಕೊಂಡು ಬಂದ ತಕ್ಷಣನೇ ಮದುವೆ ಮಾಡಬೇಕು.
ಏ
ಗೌರೀಶ, ಕೊಟ್ಟ ಮಾತಿನಂಗೆ ನಡ್ಕೊಳ್ಳೋರಿಗೆ ಏನಂತಾರ?
ಓರೇಪ್ಪ ಏನ್ ಆಪ್ ಹುಟ್ಟಿದ ಮಗ ಆತಾರ್ರಿ,
ಒಂದ್ ವೇಳೆ ತಪ್ಪಿ ನಡೆದ್ರ?
ಮಿಂಡ್ರಿ ಹುಟ್ಟಿದ
ಬಾಯ್. ಅಲ್ಲ, ಅವ್ನು ಕೇಳಿದಾನೆ ಯಾರಿಗೆ ಹುಟ್ಟಿರ ಅಂತ ಹೇಳಿ.
ಅವ ಮತ್ತ ಅವ ಅನ್ನ
ಒಟ್ಟು ನಿಂದ ಏನ್ ವಿಚಾರ? ನಮ್ಮ ಅವ್ವನ ಒಟ್ಟು ರೋಡಿಗೆ ತಂದು ನಿಲ್ಲಿಸ್ಬೇಕು ಅನ್ನೋ ವಿಚಾರದಾಗದೀನಿ.
ಹಂಗಲ್ರಿ, ಅವ ಕೇಳಿದಕ್ಕ ಮತ್ತ ಅವ ಸೆರೆ ಕೊಡ್ತಾನ ಬಿಡ್ರಿ, ಅವನೇ ಮಾಡ್ತಾನ.
ಮೊದಲ ಬಾಳ ಓದ್ಕೊಂಡ್ರ ತಲೆ ಅದು.
ಏ ಹೌದ್ರಿ,
ಮನೆಗೆ ಹೋಗಿ ಅವ್ರನ್ನ ಮತ್ತು ಅತ್ತಿಗೆಮ್ಮನ ಸಹಿ ಮಾಡಿಸ್ತಾನೆ, ಇಲ್ಲಿ ನೋಡ್ಕೊಂಡು ಬರಕ್ ಹೋಗ್.
ಎಣ್ಣೆ ಹಾಕ್ತೀನಿ
ಅಣ್ಣ ಎಲ್ಲ ಸೂದ್ದ ತಳಮ್ಮ ಮಾತು ನಾ ಏನ್ ಅವ್ರ ಮದುವೆಯಾಗ ಓಡಾಡಿ ಏನ್ ಅನ್ನಾಚಾರ ನೀಡಲೆ ಏನ್ ಅವ್ರ ಫಸ್ಟ್ ನೈಟ್ದಾಗ ಹೂ ಹಾಕ್ಲೆ?
ಏನಂತೀಗ?
ಇನ್ನೇನು ಮತ್ತೆ ಆಕೆ ಕೊಟ್ಟ ಮದ್ವೆ ಮಾಡೋದಾದ್ರ ಮತ್ತೆ ನನಗೇನು?
ನಿನಗೆ ಕೊಟ್ಟ ಮದುವೆ ಮಾಡು.
ಏನತ್ತಾರವ ಯಾವ್ದ ತುಳು ತುಳು
ಏ ಇದ ತಾರೆ.
ಈ ಮಾತು ತರೆ ತರೆ, ಈ ಮಾತು ತತ್ಯವೇ.
ಹ್ಮ್ ಕರೆ ಕರೆ. ಎಲ್ಲ ಕೋಳಿ ತತ್ತೆ ಸತ್ಯ ಅಂತ ಹೇಳಾಕತ್ತೇನೆ. ತಗೋ ಮಾತು ಕೊಡ್ತೀನಿ ಇಷ್ಟು ಮಂದಿ ಆಗದ
ಇಷ್ಟು ಮಂದ್ಯಾಗ ಮಾತು ಕೊಡ್ತೆ ನೋಡ್ರಪ್ಪ ಅಣ್ಣ, ಇಷ್ಟು ಮಂದ್ಯಾಗ ಮಾತು ಕೊತ್ತಾನ ತಿಳಿಪಿನ ಕೊತ್ತ ನನಗ ಮದ್ವೆ
ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ.
ಕರೆ ಮಾತ
ಗೌರೀಶ್ ಅವ್ರ ಮನೆಗೆ ಹೋಗ್ತಾನೆ, ಇಲ್ಲಿ ನೋಡೋಕ್ ಹೋಗ್.
ಮಾಮ. ಅದ ಆಸ್ತಿ ಅದ
ಏ ನಿನಗೆಲ್ಲ ಮೂರು ಎಕರೆ.
ಅದು ನನಗ
ಹ್ಮ್
ಈಗ ಗಬ್ಬದೀವ್ ಮಾಮ, ಇನ್ನು ದೊಡ್ಡ ಗಬ್ಬ ನನ್
ಗಪ್ಪಲ್ಲಲೇ ಅಗರ್ಭ.
ಆಯ್ತು.
ಸುದ್ದಿಲ್ ಬಿಡಮ್ಮ.
ಏ ಧರ್ಮ, ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹರಡ್ತಿದ್ಯಲ್ಲ ನೋಡು, ಅದೇ ನಿನ್ನ ತಮ್ಮ ಇವತ್ತು ನಿನ್ನ ಮನೆ ಅಂಗಳಕ್ಕೆ ಬಂದಾನ. ಆದ್ರೆ ನಿನ್ನ ತಮ್ಮನಾಗಿ ಬಂದಿಲ್ಲ, ನನ್ನ ಮನೆ ಅಳಿಯನಾಗಿ ಬಂದಾನ. ಇಷ್ಟು ದಿನ ಅವನ ಎದೆಯಲ್ಲಿ ನೀ ತುಂಬಿರೋ ನನ್ನ ಪ್ರೀತಿ ಇತ್ತು, ಆದ್ರೆ ಈಗ ಅಲ್ಲಿ ಅದಕ್ಕೆ ಜಾಗ ಇಲ್ಲ. ಅಲ್ಲಿ ಇರೋದು ನನ್ನ ತಂಗಿ ಮೋಹವ.
ಬೇಕಾದಂತ ಪ್ರಪಾತದೊಳಗ ಬಿದ್ದವನನ್ನ ಕೈ ಎತ್ತಿ ಮೇಲ್ ತರಬಹುದು, ಆದ್ರೆ ಹೆಣ್ಣಿನ ಮೋಹದೊಳಗ ಬಿದ್ದವ ಎದ್ದು ಬಂದದ್ದು ಇತಿಹಾಸದಾಗ ಇಲ್ಲ. ಈಗ ನಿನ್ನ ತಮ್ಮನ ಎದೆಯಲ್ಲಿ ಇರೋದು ನನ್ನ ತಂಗಿ ಮೋಹ ಮಾತ್ರ. ಅದನ್ನೇ ಬಂಡವಾಳ ಮಾಡ್ಕೊಂಡಿದ್ದೇನೆ. ಅವನ ತಲೆಯಲ್ಲಿ ಇಲ್ಲ ಸಲ್ಲದ್ದನ್ನ ಹೇಳಿ ವಿಷಯದ ಮಡಿಕೆನ ತುಂಬ ಕಳಿಸಿದ್ದೀನಿ. ನಾನು ತುಂಬಿ ಕಳಿಸಿರುವ ಆ ವಿಷಯದ ಮಡಿಕೆ ನಿನ್ನ ಮನೆ ಅಂಗಳಕ್ಕೆ ಬಂದಾಗ ಒಡೆದು ಛಿದ್ರ ಆಗುತ್ತೆ. ಆಮೇಲೆ ಅಣ್ಣನ ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನ ಕಂಡ್ರೆ ಅಣ್ಣನ. ನಿನ್ನ ತಮ್ಮ ತನ್ನ ಕೈಯಾರ ನಿನ್ನ ಕುತ್ತಿಗೆಗೆ ಕೈ ಹಾಕಿ ಮನೆಯಿಂದ ಹೊರಗಾಕ್ತಾನ. ಆಮೇಲೆ ನೀನು ಬೀದಿಲಿ ನಿಂತು ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡೋದನ್ನ ಇದೇ ಕಣ್ಣಾರ ನೋಡ್ಬೇಕು, ನೋಡ್ತೀನಿ. ಇದು ನನ್ನ ಬಹುದಿನದ ಕನಸು ಕಣೋ. ಏ ಧರ್ಮ, ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಕೆನಕ್ದೆ ಅಂತ ನಿಮ್ಮಷ್ಟಕ್ಕೆ ನೀವೇ ಕೊರಗಿ ಕೊರಗಿ ಸ್ಮಶಾನದಲ್ಲಿ ನಿಮ್ಮ ಗೋರಿನ ತಕೊಂಡು ನೀವೇ ಮಲ್ಕೋಬೇಕು. ಹಾಗೆ ಕಾಟ ಕೊಡ್ಲಿಲ್ಲ ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಏ ಧರ್ಮ, ಜಲ್ತೆ ಉಸ್ಕೋ ಆಗ್ कहता है, बुझते उसको रॉक कहता है. श्रीकांत गौड़ा दिखला तो शकुनी मामा कहता है. ಅದು ಈ ಶ್ರೀಕಾಂತ್ ಗೌಡ ನಾನ ಬೇರೆ, ನನ್ನ ಸ್ಟೈಲ್ ಬೇರೆ.